ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮ ಸಂಸ್ಕೃತಿಗಳ ಸಾಕಾರ ಮೂರ್ತಿಗಳು, ತ್ರಿವಿಧ ದಾಸೋಹಿಗಳು, ಜಗದ್ಗುರು, ಕನ್ನಡ ಸಾಹಿತ್ಯದ ಪಂಡಿತರು, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಅವರಿಗೆ ಬೆಳಗಾವಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸುತ್ತಿರುವುದು ಸಂತಸದ ಸಂಗತಿ. ಪೂಜ್ಯರಿಗೆ ಅನಂತ ಅಭಿನಂದನೆಗಳು ಹಾಗೂ ದೀರ್ಘ ದಂಡ ನಮಸ್ಕಾರಗಳು. ಪೂಜ್ಯರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಅವರಿಗೆ ಮತ್ತೊಮ್ಮೆ ಮಗ್ದೊಮ್ಮೆ ಭಕ್ತಿಪೂರ್ವಕ ಅನಂತ ಅಭಿನಂದನೆಗಳು. TEJ PRABHU NEWS, ನಿಡಸೋಸಿ.